ನಾವು ಒಕ್ಕಲಿಗರು ದವಾಖಾನಿಗೆ ಖರ್ಚು ಮಾಡಬಾರ್ದ್ರಿ, ಸಾವಯವ ತಿನ್ನಾಕ ಉಣ್ಣಾಕ ಖರ್ಚು ಮಾಡ್ರಿ, ದವಾಖಾನಿಗೆ ಹಾಕೋದ ಬಂದ್ ಆಕೈತಿ, ನಮ್ಮ ಭೂಮಿ ಚಲೋ ಆಕೈತಿ. ಏನ್ ಮಾಡೋದು ಸಾವಯವಕ್ಕ? ಮಣ್ಣು ಚಲೋ ಮಾಡ್ಬೇಕು. ಮಣ್ಣು ಚಲೋ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ಮಣ್ಣಿನಾಗ ಏನ್ ವಿಷ ಐತೆ ಅದನ್ನು ಹೊರಗೆ ತೆಗಿಬೇಕು. ಹೊರಗೆ ತೆಗಿಯೋರು ಯಾರು? ಎದರಿಂದ ತೆಗಿದು? ಹೊರಗೆ ತೆಗಿಯಾಕ ಏನೂ ಇಲ್ಲ, ಆಕಳ ಸಗಣಿ ಮೂತ್ರ ಬೇಕು ಅದಕ್ಕೆ, ಮತ್ತೇನು ಬೇಕಾಗಿಲ್ಲ. ಸಗಣಿ ಮೂತ್ರ ಕೂಡಿಸಿ ಗಂಜಲ ಮಾಡಿ ಅದು ಜೀವಾಮೃತ ಅಂತಾರ ಮಾಡ್ರಿ, ಏನದಕ್ಕೆ ಅಮೃತ ಮಿಟ್ಟಿ ಅಂತಾರ ಮಾಡ್ರಿ, ಅಮೃತ ಮಣ್ಣಂತಾರ ಹಾಕ್ರಿ, ಅಮೃತ ನೀರಂತಾರ ಹಾಕ್ರಿ. ಒಟ್ಟ ಸಗಣಿ ನೀರ ಬೆಲ್ಲ ಮಜ್ಜಿಗೆ ಕೂಡಿಸಿದ್ದು ಒಂದಿಷ್ಟು ನೀರು ಡ್ರಿಪ್ನ್ಯಾಗಾರ ಬಿಡ್ರಿ, ಹಂಗಾರ ಬಿಡ್ರಿ, ಎಲ್ಲ ಹೊರಗೆ ಹಾಕ್ತೈತಿ. ಹಾಕಿ ಮಣ್ಣು ಶುದ್ಧ ಮಾಡ್ತೈತಿ. ಆಮ್ಯಾಗ ಬೆಳಿಗ್ಗೆ ಏನಾರ ಸ್ಪ್ರೇ ಮಾಡೋದಿತ್ತಂದ್ರ ಇದನ್ನ ಸ್ಪ್ರೇ ಮಾಡ್ರಿ. ಒಂದ್ ಬ್ಯಾರಲ್ ನೀರ್ನ್ಯಾಗ ಒಂದ್ ಮೂವತ್ತು ಕಿಲೋ ಸಗಣಿ, ಒಂದ್ ನಾಲ್ಕೈದು ಲೀಟರ್ ಮೂತ್ರ, ಒಂದ್ ಲೀಟರ್ ಎರಡು ಲೀಟರ್ ಮಜ್ಜಿಗೆ, ಒಂದ್ ಕಿಲೋ ಬೆಲ್ಲ ಎಷ್ಟು ಹಾಕಿ ಒಂದ್ ನಾಲ್ಕೈದು ದಿವ್ಸ ತಿರ್ಗಿಸ್ರಿ. ಆರನೇ ದಿವ್ಸಕ್ಕೆ ಸ್ಪ್ರೇ ಮಾಡ್ರಿ, ನಿಮ್ಮ ಹೊಲಕ್ಕೆ ಬಿಡ್ರಿ. ಇದನ್ನ ಬಿಡಾಕ ಬೇಕು. ಮತ್ ಕೆಳಗ ಎಷ್ಟು ಸಾಧ್ಯ ಐತೆ ಅಷ್ಟು ಸಗಣಿ ಗೊಬ್ಬರ ಹಾಕಿ, ಬರೀ ಮ್ಯಾಗ ಹೊಡ್ಕೋತ ಅಡ್ಡಾಡೋದು ಬೇಡ, ಕೆಳಗನು ಫಲವತ್ತಾಗ್ಬೇಕು. ನಾ ಅದರ ಸಲುವಾಗಿ ನಿಮಗೆ ಮ್ಯಾಗ ಸ್ಪ್ರೇ ಮಾಡಿ ಬೆಳೆಗಳೊಳಗೆ ಏನು ಫರಕ್ ಆಕೈತೆ ಅನ್ನೋದು ತೋರಿಸ್ಲಾಕ. ನೀವೇನೇನು ಗ್ರೋತ್ ಪ್ರಮೋಟರು, ಎನ್ ಪಿ ಕೆನು ಏನೇನು ಬಳಸ್ತಿರಲ್ಲ, ಅದ್ರ ಸಲುವಾಗಿ ನಾ ಒಂದು ಬಾಟ್ಲಿ ತಂದೀನಿ. ಸುಮಾರು ಎಲ್ಲೈತಪ್ಪ, ಇಲ್ಲೈತನ ಬಾಟ್ಲಿ, ನಾ ಒಂದು ಬಾಟ್ಲಿ ತಂದೀನಿ. ಅದ್ರೊಳಗ ಆಕಳ ಸಗಣಿಯಿಂದ ತಯಾರು ಮಾಡಿದಂತ ಎಂಜೈಮ್ಸ್ ಅದಾವ. ಅದು ಅದೇ ಈದಂತ ಆಕಳು ಮೊಟ್ಟ ಮೊದಲನೇದಾಗಿ ಹಾಕಿದಂತ ಸಗಣಿ, ಆ ಸಗಣಿನ ನೆಲಕ್ಕೆ ಬೀಳ್ಕೊಡ್ಲಾರ್ದ ಮ್ಯಾಲಿಂದ ಮ್ಯಾಲೆ ತೆಗೆದಿಟ್ಕೊಂಡು ಒಂದು ಮೂರು ತಿಂಗಳದ ಪ್ರಯೋಗದ ಮೇಲೆ ಇದು ಅಲ್ರಿ, ಹಾ ಇದ್ರ ಮ್ಯಾಗ ಕೆಲವೊಂದು ಎಂಜೈಮ್ಸ್ ತಯಾರು ಮಾಡೀವಿ. ಆ ಎಂಜೈಮ್ಸ್ ಏನ್ ಕೆಲಸ ಮಾಡ್ತಾವ ಅಂದ್ರೆ ಅವಾತೀಯ ಜೀವಾಣುಗಳನ್ನ ಅದರಿಂದ ಸೆಪರೇಟ್ ಮಾಡೀವಿ. ಆ ಅವಾತೀಯ ಜೀವಾಣುಗಳು ಸುಪ್ತವಾಗಿರ್ತಾವು. ನಿಮಗೊಂದು ಬಾಟ್ಲಿ ಕೊಡ್ತೀನಿ, ಯಾರು ರೈತರಿದಿರಲ್ಲ ಹೋಗುವ ಹೊತ್ನ್ಯಾಗ ಪುಕ್ಕಟೆಯಾಗಿ ಗೋಕೃಪಾಮೃತ ಜಲ ಅಂತ ಅದರ ಹೆಸರು. ಅದನ್ನ ನೀವು ಮನೆಗೆ ತಗೊಂಡು ಹೋಗ್ಬೇಕು. ಒಂದು ಬ್ಯಾರಲ್ ನೀರಿನೊಳಗ ಒಂದು ಲೀಟರ್ ಇದನ್ನ ಹಾಕೋದು, ಒಂದು ಲೀಟರ್ ಮಜ್ಜಿಗೆ ಒಂದ್ ಕಿಲೋ ಬೆಲ್ಲ ಹಾಕ್ಬಿಡ್ರಿ, ನಾಲ್ಕೈದು ದಿನದಾಗ ಎರಡ್ನೂರು ಲೀಟರ್ ತಯಾರಾಕೈತಿ. ಆ ಎರಡ್ನೂರು ಲೀಟರ್ ಐತಲ್ಲ, ಒಂದ್ ಎಕರೆಗೆ ಸಾಕಾಕೈತಿ ಸ್ಪ್ರೇ ಮಾಡಾಕ. ಏನು ಹೊಡ್ಯಾಕ ಹೋಗ್ಬೇಡ್ರಿ ನೀವು. ನಮ್ಮಲ್ಲಿ ಬರ್ರಿ, ನಿಮ್ಗೆ ಹೇಳ್ತೇನೆ. ನಾ ಮೊನ್ನೆ ಪ್ರಯೋಗ ಮಾಡಿದೀವಿ. ಈ ಪಾಲಕಂತ ತಪ್ಪಲ್ ಪಲ್ಯ ಐತಲ್ಲ ಸೊಪ್ಪು, ಎರಡೆರಡು ಫೂಟ್ ಉದ್ದ ಪಾಲಕದ ಪಲ್ಯ. ಔಡ್ಲಿ ಗಿಡಕ್ಕೆ ನಾ ಸ್ಪ್ರೇ ಮಾಡಿದ್ದೆ, ಔಡ್ಲಿ ಗಿಡ ದೀಡ್ ದೀಡ್ ಫೂಟ್ ಅಗಲಿನ ಎಲಿ.
ಇದು ನೋಡ್ರಿ, ಇದು ಇದು ಆಕಳ ಸಗಣಿಯಿಂದ ತಯಾರು ಮಾಡಿದ ಅದರೊಳಗಿನ ಅವಾತಿಯ ಜೀವಾಣುಗಳನ್ನು ತೆಗೆದು ಇದನ್ನ ತಯಾರು ಮಾಡಿ ನಮ್ಮ ಗೆಳೆಯರಾದವರೊಬ್ರು ಸುಮಾರು ನಲ್ವತ್ತು ಲಕ್ಷ ರೂಪಾಯಿ ಖರ್ಚು ಮಾಡ್ಯಾರ ಇದನ್ನ. ಅವ ಮಾರಾಟ ಮಾಡ್ತೀನಿ ಪೇಟೆಂಟ್ ಮಾಡಿ ಅಂತ ನನ್ನ ಹತ್ರ ಬಂದ. ಏನ್ ತಲೆ ಕೆಟ್ಟಾಯ್ತು, ಇಂಥದನ್ನ ಮಾರಾಟ ಮಾಡಿ ಹೊಟ್ಟೆ ತುಂಬಿಸ್ಕೊಳಕ್ ಏನ್ ಕಡಿಮೆ ಆಗೈತೆ ನಿನ್ಗ, ಇದನ್ನ ಪುಕ್ಕಟೆಯಾಗಿ ಹಂಚ್ಬೇಕು ಇಡೀ ದೇಶಕ್ಕಂತ. ಗೋಪಾಲ್ ಬಾಯಿ ಸುತರಿಯಾ ಅಂತ ಇದನ್ನ ಇಡೀ ದೇಶಕ್ಕೆ ಹಂಚು ನಿರ್ಣಯ ಮಾಡಿ, ನಾ ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲೊಂದು ನಲ್ವತ್ತು ಲೀಟರ್ ತೊಗೊಂಡು ಹೋಗ್ತೀನಿ. ಅವ ಎಲ್ಲೆಲ್ಲಿ ಹೋಗ್ತಾನೆ, ನೀವು ಮತ್ತೆ ಎಲ್ಲಾರ ಕರೆದ್ರೆ ಬರಾಗ ಈ ಕಲ್ಚರ್ನು ತಗೊಂಡು ಬರ್ತೀವಿ, ಪುಕ್ಕಟೆಯಾಗಿ ಇದ್ರ ಬಗ್ಗೆ ಹೇಳಿ ಇದನ್ನ ಪುಕ್ಕಟೆ ಹಂಚು. ಇದನ್ನ ಏನ್ ಮಾಡೋದಂದ್ರ ನಾ ಹೇಳಿದ್ನಲ್ಲ, ಒಂದ್ ಒಂದ್ ಬ್ಯಾರಲ್ ನೀರು, ಅದ್ರಾಗ ಒಂದ್ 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 ಲೀಟರ್ ಇದನ್ನ ಹಾಕೋದು, ಒಂದ್ ಕಿಲೋ ಬೆಲ್ಲ, ಒಂದ್ ಕಿಲೋ ಮಜ್ಜಿಗೆ, ಒಂದ್ ಲೀಟರ್ ಮಜ್ಜಿಗೆ ಹಾಕಿ ತಿರುಗಿಸೋದು. ಆರನೇ ದಿವ್ಸಕ್ಕೆ ಇದು ತಯಾರಾಗ್ತತೆ. ಆಮ್ಯಾಗ ಮತ್ತೆ ಯಾರಿಗೆ ಬೇಕಾಗಿತ್ತಂದ್ರೆ ಎಲ್ಲರಿಗೂ ಒಂದೊಂದು ಲೀಟರ್ ಕೊಡ್ರಿ, ಅವರು ಅವ್ರ ಮನ್ಯಾಗ ಹೋಗಿ ಇಷ್ಟ ಮಾಡು, ಬೇಕಾದಷ್ಟು ಮಂದಿ ಬೇಕಾದಷ್ಟು ಮಾಡ್ಕೊಂತ ಹೋಗ್ರಿ, ಇದು ಎಂದೂ ಕಡಿಮೆ ಆಗೋದಿಲ್ಲ. ಅಂಥ ಜೀವಾಣುಗಳನ್ನು ಡೆವಲಪ್ ಮಾಡೀವಿ ಇದ್ರೊಳಗೆ, ಅಂಥ ಕಲ್ಚರ್ ಡೆವಲಪ್ ಆಗ್ಯಾವ ಬೇಕಾದಷ್ಟು ಮಂದಿ. ಈಗ ನಾ ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟಿನಿ ಇಲ್ಲಿವರೆಗೆ ಏನೂ ಇಲ್ಲ ಅಂದ್ರೆ ನಾ ಒಂದು ಹತ್ತು ಸಾವಿರ ಮಂದಿಗೆ ಹಂಚೀನಿ ಎರಡು ಮೂರು ತಿಂಗಳದಾಗ, ಹತ್ತು ಸಾವಿರ ಮಂದಿಗೆ ಪುಕ್ಕಟೆ. ಅವರೆಲ್ಲರದು ಅನುಭವ ಏನು ಅಂತಂದ್ರ ಮತ್ತೇನು ಬೇಕಾಗಿಲ್ರಿ, ಕೆಳಗ್ ಗೊಬ್ಬರ ಹಾಕೋದು, ಮ್ಯಾಗಿದ್ರ ಸ್ಪ್ರೇ ಮಾಡೋದು. ಲಷ್ಕರಿ ಕೀಡ ಅಂತ ಹೇಳಿ ಕೀಟ ಅಂತ ನಿಮ್ಮ ಮೆಕ್ಕೆಜೋಳದ ಮ್ಯಾಗ ಬೀಳ್ತಿತ್ತು, ಅದ್ರ ಮ್ಯಾಗ ಸ್ಪ್ರೇ ಮಾಡಿದ್ರ ಅದು ಸಹಿತ ಹೋಯ್ತಿದ್ರಿಂದ. ದೊಣ್ಣಿ ಹುಳ ಅಂತ ಕೆಳಗೇನಿದ್ದು ಅವು ಸಹಿತ ಹೋದು ಇದರಿಂದ. ಗಿಡಗಳನ್ನ ಏನ್ ಹಚ್ಚಿರಲ್ಲ ಅವು ಒಣಗಾಕ್ ಹತ್ತಿದು, ಎಲಿ ಉದ್ರಾಕ್ ಹತ್ತಿದು ಅಂದ್ರೆ ಇದನ್ನ ಸ್ಪ್ರೇ ಮಾಡಿಬಿಡ್ರಿ, ಹೊಸ ಎಲಿ ಚಿಗಿಲಕ್ ಶುರು ಆಗ್ತಾವ. ಆಮ್ಯಾಗ ಒಂದ್ ನಾಲ್ಕೈದು ಲೀಟರ್ ಬಡ್ಡ್ಯಾಗ ಸುರೂರಿ ಎಲ್ಲವಕ್ಕೂ. ಎಲ್ಲರ ನೀವು ಹೊಲ್ದಾಗ ಹಿಂಗ ಕೈ ತಪ್ಪಿ ಕೆಳಗ್ ಬಿತ್ತಂದ್ರ ಹತ್ತು ಹದಿನೈದು ದಿನದೊಳಗ ಸಣ್ಣ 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 ಎರೆಹುಳುಗಳು ತಯಾರಾಗಕ್ ಶುರು ಆಕ್ಕವ. ಇಡೀ ಹೊಲಾನ ಎರೆಹುಳುಗಳಿಂದ ತುಂಬತೈತಿ, ಜೀವಾಣುಗಳಿಂದ ಸಮೃದ್ಧ ಆಕೈತಿ ಹೊಲ. ಅಂಥದ್ದಿದೊಂದು ಇದು ಆಕಳದ ದೇಣಿಗಿದು. ಆಕಳ ಏನ್ ಕೊಡ್ಲಾಕಿಲ್ಲ ಇಡೀ ದೇಶಕ್ಕೆ ಇದು ಒಂದು ಸಾಕು, ಅಂಥದ್ದನ್ನು ಕೊಡ್ತೈತಿ ಆಕಳ. ಇದನ್ನು ಬಳಸೋ ಪದ್ಧತಿ ಏನು, ಹದಿನೈದು ಲೀಟರ್ ಟ್ಯಾಂಕ್ ಇತ್ತಂದ್ರೆ ಅದ್ರೊಳಗೆ ಎರಡು ಲೀಟರ್ ಇದನ್ನ ಹಾಕ್ರಿ, ಹದಿಮೂರು ಲೀಟರ್ ನೀರು ಹಾಕ್ರಿ, ಏನು ಬೇಡ. ನೆಲಕ್ಕೆ ಹಾಕೋದಿತ್ತು ಅಂತಂದ್ರೆ ಬಕ್ಕಳಗ ತಯಾರು ಮಾಡ್ರಿ, ಡ್ರಿಪ್ನಾಗಾರ ಬಿಡ್ರಿ, ಬೇಡ ಕೈಯಿಂದರ ಹಾಕ್ರಿ, ಬೇಡ ಹರಿ ನೀರಿನೊಳಗೆ ಒಂದು ಸಣ್ಣ ಪೈಪ್ ಹಚ್ಚಿಟ್ಟು ಬಿಡ್ರಿ, ಹೋಗ್ಲಿ ಹೊಲದೊಳಗೆ. ಗೊಬ್ಬರನೂ ಸಾಕಷ್ಟು ಹಾಕ್ರಿ ಕೆಳಗೆ, ಮ್ಯಾಗ ಇದನ್ನು ಸ್ಪ್ರೇ ಮಾಡ್ರಿ. ನಿಮ್ಮದು ಒಂದು ಎಕರೆಗೆ ಸ್ಪ್ರೇ ಮಾಡಾಕ ಐದೈದು ಹತ್ತತ್ತು ಸಾವಿರ ರೂಪಾಯಿ ಏನು ಖರ್ಚು ಬರ್ತೈತಲ್ಲ ಅದನ್ನೆಲ್ಲ ಉಳಿಸ್ತೈತಿ. ಇದು ಒಂದೇ ಆಕಳದಿಂದ ತಯಾರಾದಂಥ ಕಲ್ಚರ್.